Hello all, welcome to Preity's Silks. ಈ ವಿಡಿಯೋಲಿ ಕಾಂಜೀವರಂ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ವಿ. ಸಕ್ಕದಾಗಿದೆ. ಪ್ರೈಸು ಕೂಡ ನಿಮಗೆ ಬಜೆಟ್ ರೇಂಜಲ್ಲೇ ಬರುತ್ತೆ. ಇದು pure Kanjeevaram silk soft silk saree ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋಂಥದ್ದು. ಲೈಟ್ ಆಲಿವ್ ಗ್ರೀನ್ಗೆ ಕಾಂಟ್ರಾಸ್ಟ್ ಅಲ್ಲಿ ನಿಮಗೆ ಪಲ್ಲು ಅಂಡ್ ಬ್ಲೌಸ್ ಸಿಗುತ್ತೆ. ಈಗ ನೋಡ್ತಿರೋದು ನೀವು ಪಲ್ಲು, ಇದು ಬ್ಲೌಸ್. ಆರ್ ಸಾವಿರದ ಏಳ್ನೂರ ಹತ್ತು ರೂಪಾಯಿ ಆಗುತ್ತೆ ಇದ್ರ ಪ್ರೈಸ್. ಪ್ಯೂರ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಈ ತರ light pink and Rama green colour, small chequered pattern ತರ ಮೋಟಿವ್ಸ್ ಇದೆ. ರಿಚ್ ಪಲ್ಲು ಕೂಡ ಇದೆ ನಿಮ್ಗೆ ಅಂಡ್ ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಸಿಕ್ಸ್ ತೌಸಂಡ್ ಸೆವೆನ್ ಟೆನ್ ಅಷ್ಟೇ ಇದ್ರ ಪ್ರೈಸ್. ಪ್ಯೂರ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಈ ತರ ink blue ink blue and reddish pink ಇದೆ. ಈಗ ನೋಡ್ತಿರೋದು ಇದು ಪಲ್ಲು ಅಂಡ್ ಬ್ಲೌಸ್. ಸೊ ಈ ವಿಡಿಯೋದ ಕೊನೆಯ ಸೀರೆ dark green and pink contrast ಈ ರೀತಿ ಬರುತ್ತೆ. ಸೂಪರ್ಬ್ ಇದೆ. ಒಂದೊಂದು ಕಲರ್ ಕಾಂಬಿನೇಷನ್ ಸಕ್ಕದಾಗಿದೆ. ಇದು ಪಲ್ಲು ಅಂಡ್ ಬ್ಲೌಸ್ ಕೂಡ ಈ ತರ ಪಿಂಕ್ ಅಲ್ಲಿ ಬರುತ್ತೆ. So six thousand seven ten ಇದ್ರ ಪ್ರೈಸ್. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋಂಥದ್ದು. ಪ್ಯೂರ್ ಕಾಂಜೀವರಂ ಸಾಫ್ಟ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಈ ತರದ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ. ಈ ಸ್ಯಾರಿನೇ ಬೇಕು ಅಂತ ಇದ್ರೆ ದಯವಿಟ್ಟು ಆನ್ಲೈನ್ ಪರ್ಚೇಸ್ ಮಾಡ್ಕೊಳ್ಳಿ. Thank you.